1863 ಜಾನ್ವರಿ 12ನೇ ತಾರೀಕು ಮಕರ ಸಂಕ್ರಾಂತಿಯ ಶುಭ ವೇಳೆಯಲ್ಲಿ ಜನ್ಮ ತಾಳಿದ ಭಾರತ ದೇಶದ ವೇದಾಂತ ಸಿಂಹ, ಯುವಕರ ಕಣ್ಮಣಿ, ಈ ದೇಶದಲ್ಲಿ ಅದ್ಭುತವಾದಂಥ ಸಂಚಲನವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಜನ್ಮ ತಾಳಿದ ಇವತ್ತಿನ ದಿವಸ. ಸ್ವಾಮಿ ವಿವೇಕಾನಂದರ ಆದರ್ಶ, ತತ್ವ, ಸಿದ್ಧಾಂತ ಯುವ ಸಮುದಾಯಕ್ಕೆ ಭಾಳ ಅತ್ಯವಶ್ಯವಾಗಿದ್ದು, ಸ್ವಾಮಿ ವಿವೇಕಾನಂದರ ನುಡಿಯಂತೆ ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ. Strong is life, weak is death. ಯಾವ ಮನುಷ್ಯ ಕ್ರಿಯಾಶೀಲನಾಗಿರ್ತಾನೆ ಆ ಮನುಷ್ಯನಿಗೆ ಬದುಕಿದೆ. ಯಾವ ಮನುಷ್ಯ ಕೊರಗ್ತಾನೆ ಆ ಮನುಷ್ಯ ಭೂಮಿ ಮೇಲೆ ಇದ್ದು ಸತ್ತಂತೆ ಅನ್ನುವಂಥ ಮಾತನ್ನು ಸ್ವಾಮಿ ವಿವೇಕಾನಂದರು ಪದೇ ಪದೇ ಯುವ ಸಮುದಾಯಕ್ಕೆ ಸಂದೇಶವನ್ನು ಕೊಡ್ತಾ ಇದ್ರು. ಸ್ವಾಮಿ ವಿವೇಕಾನಂದನ ಈ ದೇಶದೊಳಗಡೆ ಯಾರೆಲ್ಲ ಓದಿದ್ರು ಯಾರೂ ಸಾಮಾನ್ಯ ವ್ಯಕ್ತಿಯಾಗಿ ಉಳಿಲಿಲ್ಲ. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದಾಗ ಎಷ್ಟೆಷ್ಟು ದೇಶ ಪ್ರೇಮಿಗಳು ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ. ಎಲ್ಲರೂ ಕೂಡ ಸ್ವಾಮಿ ವಿವೇಕಾನಂದನ ತತ್ವ, ಸಿದ್ಧಾಂತ, ಆದರ್ಶವನ್ನು ಓದಿ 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 ಈ ದೇಶದೊಳಗಡೆ ಒಂದು ದೊಡ್ಡ ಒಂದು ಹೋರಾಟದ ಮೂಲಕ ಈ ದೇಶಕ್ಕೆ ಸ್ವತಂತ್ರ ತಂದುಕೊಡೋದ್ರಲ್ಲಿ ಯುವಕರ ಪಾತ್ರ ಬಹಳ ಪ್ರಾಮುಖ್ಯತೆ ಇದೆ. ಯಾವತ್ತು ಸ್ವಾಮಿ ವಿವೇಕಾನಂದರ ಪುಸ್ತಕವನ್ನು ಕೈಗೆತ್ಕೊಳ್ತಾನೆ ಆ ಯುವಕ ಈ ದೇಶದೊಳಗಡೆ ಸಾಮಾನ್ಯ ವ್ಯಕ್ತಿಯಾಗಿ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥವನ್ನು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ಏನು ಸ್ವಾಮಿ ವಿವೇಕಾನಂದರ ಜನ್ಮದಿನ ಯುವ ದಿನೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವ ಹಾಗೂ ಯುವ ಸಮುದಾಯದ ಯುವ ದಿನದ ಎಲ್ಲರಿಗೂ ಶುಭೋದಯ, ಶುಭಾಶಯಗಳು ಮಿತ್ರರೇ.